ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಬ್ರೇಕ್ಫಾಸ್ಟ್ಗೆ ಮಾಡುವಂತಹ ತಿಂಡಿನ ತೋರಿಸ್ತಾ ಇದ್ದೀನಿ, ಬ್ರೇಕ್ಫಾಸ್ಟ್ ರೆಸಿಪಿ. ಇದು ಸಾಮಾನ್ಯವಾಗಿ ಹವ್ಯಕರ ಮನೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ. ಈಗ ಎಲ್ಲರೂ ಎಲ್ಲ ಕಡೆಯೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಹವ್ಯಕರ ಮನೆಯಲ್ಲಿ ಕಾಮನ್ ಇದು. ಸೋರೆಕಾಯಿದು ಕೊಟ್ಟಿಗೆ, ಸೋರೆಕಾಯಿಯಿಂದ ಮಾಡುವಂತಹ ಕೊಟ್ಟಿಗೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಸಾಂಪ್ರದಾಯಿಕ ಮಾಡೋದಾದರೆ, ಸಾಂಪ್ರದಾಯಿಕವಾಗಿ ಮಾಡೋದಾದರೆ ಬಾಳೆ ಎಲೆಯಲ್ಲಿ ಮಾಡಬೇಕು. ಆದರೆ ನಾನಿಲ್ಲಿ ಕುಕ್ಕರ್ ತಟ್ಟೆಯಲ್ಲಿ ಮಾಡಿದ್ದೀನಿ. ಕುಕ್ಕರಲ್ಲಿ ಬೇಯಿಸ್ಕೊಂಡು, ಅಂದರೆ ಸ್ಟೀಮ್ ಮಾಡೋದು ನೀವು ಕುಕ್ಕರಲ್ಲಾದರೂ ಮಾಡ್ಬೋದು. ಅಟ್ಟಿ ಪಾತ್ರೆ ಕುಕ್ಕರ್ನ ಸ್ಟೀಮರ್ ಇರುತ್ತಲ್ವ, ಹಳ್ಳಿ ಹಳೇ ರೀತಿದು, ಅದರಲ್ಲೂ ಮಾಡ್ಬೋದು. ಅಥವಾ ಈಗ ಬರುತ್ತಲ್ಲ ಸ್ಟೀಮರ್ ಅಂತ, ಅದರಲ್ಲಿನೂ ಮಾಡ್ಬೋದು. ಇಡ್ಲಿ ಮಾಡುವಂಥ ಸ್ಟೀಮ್ ಮಾಡುವಂಥದ್ರಲ್ಲೂ. ನಾನು ಕುಕ್ಕರಲ್ಲೇ ಸ್ಟೀಮ್ ಮಾಡಿದ್ದೀನಿ. ತುಂಬ ಸುಲಭವಾಗಿ ಆಗುತ್ತೆ, ನಿಮಗೆ ಬೇಗ ಮಾಡ್ಕೋಬಹುದು. ಇದು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ. ಇದು ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನಮ್ಮಮ್ಮ ಎಲ್ಲ ಇದನ್ನು ಸಾಮಾನ್ಯವಾಗಿ ಯಾವಾಗಲೂ ಮಾಡೋರು. ಮನೆಯಲ್ಲೇ ಸೋರೆಕಾಯಿ ಬೆಳೆಯುತ್ತೆ, ಆವಾಗ ಇದನ್ನು ಮಾಡ್ತಾಯಿದ್ವಿ. ಮನೆಯಲ್ಲಿ ಬೆಳೆಸ್ಬಿಟ್ಟು ಮನೆಯಲ್ಲೇ ಮಾಡ್ತಾಯಿದ್ವಿ. ಸೋರೆಕಾಯಿಯನ್ನು ಈ ಥರ ಕಟ್ ಮಾಡಿ, ಅಂದರೆ ದೊಡ್ಡ ಇದೆ ಅದಕ್ಕೆ ಅರ್ಧದಲ್ಲಿ ಕಟ್ ಮಾಡಿದ್ದೀನಿ, ಇಲ್ಲಾಂದರೆ ಹೆಂಗೂ ಆಗ್ಬೋದು. ನೀವು ಸಿಪ್ಪೆ ತೆಗೀರಿ, ಕಟ್ ಮಾಡಿನಾರು ತೆಗೀರಿ, ಹಾಗೆ ಇಡಿಯಾದರೂ ತೆಗೀರಿ. ಪೂರ್ತಿ ಸಿಪ್ಪೆನ ಈ ಥರ ಪೀಲ್ ಮಾಡ್ಕೊಳ್ಳಿ, ಅಥವಾ ಕತ್ತಿಲಿ ಚಾಕುಲಿ ಯಾವ ರೀತಿ ನೀವು ಮಾಡ್ತೀರಾ ಯಾವಾಗಲೂ ಆ ರೀತಿ ಸಿಪ್ಪೆನೆಲ್ಲ ಆಚೆ ತೆಗಿಬೇಕು. ಸಿಪ್ಪೆ ಬೇಡ, ಸಿಪ್ಪೆ ಇಲ್ಲದೆ ಒಳಗಿನ ಭಾಗವನ್ನು ಮಾಡ್ಕೊಳ್ಳೋದು. ಬೆಳೆದಿರೋ ಸೋರೆಕಾಯಿ ಆದರೆ ಅದರ ಬೀಜವನ್ನು ಕೂಡ ತೆಗಿಬೇಕಾಗತ್ತೆ, ತಿರುಳು ಬೀಜವನ್ನು ಕೂಡ. ಮಧ್ಯದ ಪಲ್ಪ್ ಮಾತ್ರ ಉಪಯೋಗಿಸ್ಕೋಬೇಕು. ಇದು ತುಂಬ ಎಳೆಯ ಸೋರೆಕಾಯಿ, ಆದ್ದರಿಂದ ಇದನ್ನು ಹಾಗೆ ಡೈರೆಕ್ಟಾಗಿ ಸಿಪ್ಪೆ ತೆಗೆದುಬಿಟ್ಟು ಈ ತುರಿಮಣೆ ಇದೆಯಲ್ವ, ತುರಿಮಣೆಯಲ್ಲಿ ತುರಿತಾ ಇದ್ದೀನಿ. ಚಿಕ್ಕ ತುರಿಮಣೆಯ ಚಿಕ್ಕದ ಇದು ಇದೆಯಲ್ವ ಕಣ್ಣು ತುರಿಯೋ ಇದು, ಆ ಚಿಕ್ಕದಲ್ಲಿ ತುರಿತಾ ಇದ್ದೀನಿ. ಚಿಕ್ಕದಲ್ಲಿ ಮಾಡಿದಷ್ಟು ಚೆನ್ನಾಗಿರುತ್ತೆ, ದೊಡ್ಡದಾದರೆ ಸ್ವಲ್ಪ ಬಾಯಿಗೆ ಬ ಸಿಗುತ್ತೆ. ನಿಜವಾಗಿ ಮೊದಲೆಲ್ಲ ಹೇಗೆ ಸಾಂಪ್ರದಾಯಿಕ ಮಾಡ್ತಾಯಿದ್ರು ಅಂದರೆ, ನಮ್ಮ ಅಮ್ಮ ಎಲ್ಲ ಚಿಕ್ಕದಾಗಿ ಹೆಚ್ಚ್ತಾಯಿದ್ರು, ಕತ್ತಿಲಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ರು. ಆದರೆ ನಾವು ಎಷ್ಟೇ ಚಿಕ್ಕದಾಗಿ ಮಾಡಿದರೂ ಅದು ಸ್ವಲ್ಪ ಬಾಯಿಗೆ ಗಡಗಡ ಸಿಗತ್ತೆ, ದೊಡ್ಡ ದೊಡ್ಡ ತುಂಡಾಗಿ ಅದು ಸ್ವಲ್ಪ ಗಟ್ಟಿ ಅಲ್ವಾ, ಅದಕ್ಕೆ ಈ ಥರ ತುರಿದ್ರೆ ಚೆನ್ನಾಗಿ ಆಗುತ್ತೆ, ಮೆತ್ತಗೆ ಆಗುತ್ತೆ ಕೊಟ್ಟಿಗೆ ತಿಂಡಿನೂ. ಆದ್ದರಿಂದ ನಮ್ಮ ಊರಲ್ಲಿ ನಮ್ಮ ಭಾಷೆಯಲ್ಲಿ ಕೊಟ್ಟಿಗೆ ಅಂತ ಹೇಳ್ತಾರೆ. ಇಲ್ಲಿ ಕೆಲವು ಕಡೆ ಕಡುಬು ಅಂತಾರೆ, ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ನೀವೇನು ಕರಿತೀರಿ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ನಮ್ಮಲ್ಲಿ ಕೊಟ್ಟಿಗೆ ಅಂತ ಹೇಳ್ತಾರೆ ಇದನ್ನು. ಆ್ಯಕ್ಚುಲಿ ಕೊಟ್ಟಿಗೆ ಅಂದರೆ ಬಾಳೆ ಎಲೆಯಲ್ಲಿ ಮಡಿಸಿ ಇಡಬೇಕು, ಹಲಸಿನ ಹಣ್ಣಿಂದೆಲ್ಲ ಮಾಡಿದ ಹಾಗೆ. ಆದರೆ ನಾವು ಈ ಥರ ಪಾತ್ರೆಯಲ್ಲೂ ಮಾಡ್ಬೋದು, ಪಾತ್ರೆಯಲ್ಲಿ ಸುಲಭ ಆಗುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ತುರಿಬೇಕು, ಚಿಕ್ಕದಾಗಿ ಬರುತ್ತೆ. ಚಿಕ್ಕದಲ್ಲಿ ಸ್ವಲ್ಪ ಗಟ್ಟಿ ಇರುತ್ತೆ ಇದು ಸೋರೆಕಾಯಿ, ಅದನ್ನು ಸ್ವಲ್ಪ ನಿಧಾನವಾಗಿ ಆಗುತ್ತೆ. ನೋಡಿ, ಈ ಥರ ಇಲ್ಲಿ ಚಿಕ್ಕದಾಗಿ ತುರಿದು ಇಟ್ಟಿದ್ದೀನಿ ಪೂರ್ತಿ ಒಂದು ಸೋರೆಕಾಯಿಯನ್ನು.
ಎಳೆಯ ಸೋರೆಕಾಯಿ ಆಗಿರೋದ್ರಿಂದ ಡೈರೆಕ್ಟಾಗಿ ತುರಿದಿದ್ದೀನಿ. ಬೆಳೆದಿರೋದಾದರೆ ನೀವು ಮಧ್ಯದಿಂದ ಬೀಜ ತೆಗಿಬೇಕು, ಬೀಜ ಮತ್ತು ತಿರುಳನ್ನು ತೆಗಿಬೇಕಾಗತ್ತೆ, ಅದನ್ನು ಉಪಯೋಗಿಸ್ಕೊಳ್ಳೋಕ್ಕಾಗಲ್ಲ. ಈಗ ನೋಡಿ, ಒಂದು ಮೂರು ಗ್ಲಾಸ್ ಅಕ್ಕಿ ನೆನೆ ಹಾಕಿದ್ದೀನಿ. ಒಂದು ಏಳು ಎಂಟು ಗಂಟೆಗಳ ಕಾಲ ನೆನೆಸಿದ್ದೀನಿ. ಚೆನ್ನಾಗಿ ತೊಳೆದುಬಿಟ್ಟು ನೆನೆಸಿ ತೆಗೆದಿರೋದು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಳ್ಳುವಾಗ ತುಂಬ ನೀರು ಹಾಕೋಬಾರ್ದು, ಸ್ವಲ್ಪ ಗಟ್ಟಿಗೆ ದಪ್ಪಕ್ಕೆ ರುಬ್ಕೋಬೇಕು. ಅಂದರೆ ನುಣ್ಣಗೆ ಆಗಬೇಕು, ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ ಆಗಬೇಕು ಹಿಟ್ಟು. ಆದರೆ ನೀರು ಸ್ವಲ್ಪ ಕಡಿಮೆ ಹಾಕಬೇಕು, ಹೆಚ್ಚು ನೀರು ಹಾಕ್ಕೋಬಾರ್ದು. ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕೋಬೋದು, ಇಲ್ಲದ್ರೆ ಬೇರೆ ಏನೂ ಹಾಕೋದು ಬೇಡ. ಬರೀ ನೀರು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ನೋಡಿ, ಈ ಥರ ನೈಸಾಗಿ ಎಷ್ಟು ನೈಸಾಗುತ್ತೋ ಅಷ್ಟು ನೈಸಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಬೇರೆ ಏನೂ ಹಾಕಿಲ್ಲ, ಸ್ವಲ್ಪ ಕಡಿಮೆ ನೀರು ಹಾಕಿ ಈ ಥರ ದಪ್ಪಕ್ಕೆ ಮಾಡ್ಕೋಬೇಕು. ಇದನ್ನು ನಾನೀಗ ಸೋರೆಕಾಯಿ ಇದೆಯಲ್ವ ತುರಿದಿರೋದು, ಅದರ ಮೇಲೆ ಸೇರಿಸ್ಕೊಳ್ತಾ ಇದ್ದೀನಿ. ಹೆಚ್ಚು ನೀರು ಹಾಕೋಬಾರ್ದು, ಸ್ವಲ್ಪ ದಪ್ಪಕ್ಕೆ ಇರಬೇಕು. ಈಗ ಮಿಕ್ಸಿ ಜಾರ್ ತೊಳಸಿ ಸ್ವಲ್ಪ ಹಾಕ್ತೀನಿ, ಯಾಕೆಂದರೆ ನಾನೀಗ ಅದು ಪಾತ್ರೆಯಲ್ಲೇ ಮಾಡೋದಲ್ವ, ಆದ್ದರಿಂದ ಬಾಳೆ ಎಲೆಯಲ್ಲಿ ಮಾಡೋದಾದರೆ ಇಷ್ಟು ಮಾಡಬಾರ್ದು, ಇದರಿಂದನೂ ಸ್ವಲ್ಪ ಗಟ್ಟಿ ಮಾಡಬೇಕು. ಯಾಕಂದರೆ ಬಾಳೆ ಎಲೆಯಲ್ಲಿ ಹಾಕಿ ಮಡಿಸ್ಕೊಳ್ಳ ಮಡಿಸ್ಕೊಳ್ಳೋಕ್ಕಾಗಲ್ಲ ನೀರು ಹೆಚ್ಚಾದರೆ. ಅದಕ್ಕೋಸ್ಕರ ದಪ್ಪಕ್ಕಿರಬೇಕು ಅದು ಹಿಟ್ಟು, ಗಟ್ಟಿ ಇರಬೇಕು, ನೀರು ಕಡಿಮೆ ಇರಬೇಕು, ನುಣ್ಣಗೆ ಆಗಿರಬೇಕು ಹಿಟ್ಟು, ಅಕ್ಕಿ ಹಿಟ್ಟು. ಈ ಮಿಕ್ ಈ ಸೋರೆಕಾಯಿ ಜೊತೆ ಮಿಕ್ಸ್ ಮಾಡ್ಕೋಬೇಕು ನೀವು. ಸೋರೆಕಾಯಿ ತುರಿದಿಟ್ಟಿದ್ದೀವಲ್ವ, ಅದರಲ್ಲಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಈಗ ಹಾಕ್ಕೊಳ್ತಾ ಇದ್ದೀನಿ ನಾನು, ಒಂದೂವರೆ ಚಮಚ. ನೀವು ಬೇಕಾದ್ರೆ ಅಕ್ಕಿ ರುಬ್ಬುವಾಗ ಹಾಕ್ಕೋಬೋದು. ಸಾಮಾನ್ಯವಾಗಿ ಮೊದಲೆಲ್ಲ ಕಲ್ಲಲ್ಲಿ ರುಬ್ಬುವಾಗ ಆ ಥರನೇ ಮಾಡ್ತಾಯಿದ್ದಿದ್ದು ನಮ್ಮ ಅಮ್ಮ ಎಲ್ಲ, ಅಕ್ಕಿ ರುಬ್ಬುವಾಗಲೇ ಉಪ್ಪು ಹಾಕ್ತಾಯಿದ್ರು. ನಾನು ಮಾತ್ರ ಈಗ ಆಮೇಲೆ ಹಾಕ್ತಾಯಿದ್ದೀನಿ ಒಂದು ಒಂದೂವರೆ ಚಮಚದಷ್ಟು. ಅಂದರೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನೀವು ಬಾಳೆ ಎಲೆಯಲ್ಲಿ ಮಾಡೋದು ಅಂದರೆ ಬಾಳೆ ಎಲೆ ಬಾಡಿಸಿಬಿಟ್ಟು ಚೆನ್ನಾಗಿ ಬೆಂಕೀಲಿ ಇದನ್ನು ಬಾಳೆ ಎಲೆಯಲ್ಲಿ ಹರವಿಬಿಟ್ಟು ಅದನ್ನು ಮಡಿಸ್ಕೊಂಡು ಆಮೇಲೆ ಸ್ಟೀಮ್ ಮಾಡ್ಕೋಬೇಕು. ನಾನೀಗ ಇದನ್ನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಕರಗಬೇಕು, ಆಮೇಲೆ ಸೋರೆಕಾಯಿನೂ ಚೆನ್ನಾಗಿ ಈ ಹಿಟ್ಟಲ್ಲಿ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಪಾತ್ರೆಯಲ್ಲಿ ಅದರಿಂದ ಇಷ್ಟು ನೀರಿದ್ರೂ ಪರವಾಗಿಲ್ಲ, ತುಂಬ ನೀರಾದರೆ ಏನಾಗುತ್ತೆ ಅಂದರೆ ನೀರು ಹೆಚ್ಚಾದಂಗೆ ಆಗುತ್ತೆ, ಮಿಕ್ ಅಂದರೆ ಸ್ವಲ್ಪ ಮೆತ್ತಗೆ ಜಾಸ್ತಿ ಆಗುತ್ತೆ, ಅದು ಆಗಬಾರ್ದು. ಆದ್ದರಿಂದ ಇಷ್ಟೇ ನೀರು ಸಾಕು, ಇದೇ ಹದಕ್ಕೆ ಮಾಡ್ಕೊಳ್ಳಿ. ಈ ಹದದಲ್ಲಿ ಮಾಡಿದರೆ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ ಈ ಕನ್ಸಿಸ್ಟೆನ್ಸಿಲಿ ಮಾಡಿದರೆ. ಸೋರೆಕಾಯಿಯನ್ನು ಅಷ್ಟೇ ತರಕಾರಿ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ, ಆವಾಗಲೇ ಮೆತ್ತಗಾಗೋದು. ಇಲ್ಲಾಂದರೆ ಅಕ್ಕಿ ಇದು ಹಿಟ್ಟು ಜಾಸ್ತಿ ಸೋರೆಕಾಯಿ ಕಡಿಮೆ ಇದ್ದರೆ ಗಟ್ಟಿ ಆಗುತ್ತೆ, ತಿಂಡಿ ಗಟ್ಟಿ ಆಗುತ್ತೆ. ಆದ್ದರಿಂದ ನೋಡಿ ಈ ಥರದ ಸೋರೆ ಆ ಮುದ್ದೆ ಮುದ್ದೆ ಇರೋ ಸೋರೆಕಾಯಿನೆಲ್ಲ ಬೇರೆ ಬೇರೆ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಈಗ ಈ ಕುಕ್ಕರ್ ತಟ್ಟೆ ತೊಗೊಂಡಿದ್ದೀನಿ ನಾನು. ನಾನು ಕುಕ್ಕರಲ್ಲಿ ಸ್ಟೀಮ್ ಮಾಡೋದಾದ್ರಿಂದ ಕುಕ್ಕರ್ ತಟ್ಟೆಯಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರ್ ತಟ್ಟೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಮತ್ತು ಸೋರೆಕಾಯಿ ಮಿಕ್ಸ್ ಆಗಿರೋದು ಈ ಮಿಕ್ಸ್ಚರನ್ನು ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬಾಳೆ ಎಲೆ ಬದಲು ಕುಕ್ಕರ್ ತಟ್ಟೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಕುಕ್ಕರ್ನಲ್ಲಿ ಬೇಯಿಸುವಂಥ ಅನ್ನ ಬೇಯಿಸುವಂಥ ಕುಕ್ಕರ್ ತಟ್ಟೆ ಇರುತ್ತಲ್ವ ಅದು. ಇದನ್ನು ಲೆವೆಲ್ ಮಾಡ್ಕೊಳ್ಳಿ ಕೈಯಲ್ಲಿ ಚೆನ್ನಾಗಿ.
ಈ ಥರ ಮಾಡಿಕೊಂಡು ಇದನ್ನು ಸ್ಟೀಮ್ ಮಾಡ್ಕೊಳ್ಳೋದು ಕುಕ್ಕರಲ್ಲಿ. ನೀವು ಸ್ಟೀಮರಲ್ಲಿ ಅಂದರೆ ಸ್ಟೀಮರಲ್ಲಿ ಮಾಡ್ಕೋಬೋದು. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ, ಅದರಲ್ಲಿ ನೀರು ಇಟ್ಟಿದ್ದೀನಿ ಕುಕ್ಕರಲ್ಲಿ. ಈಗ ಅದರ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಇಡ್ತಾಯಿದ್ದೀನಿ, ಯಾಕೆಂದರೆ ಎತ್ತರ ಬರೋಕ್ಕೆ. ಪಾತ್ರೆಯಲ್ಲಿ ನೀರು ಇಟ್ಟಿಲ್ಲ ಅಂದರೆ ಅದು ಖಾಲಿ ಇದಾಗತ್ತೆ, ಬಿದ್ದೋಗುತ್ತೆ. ಹೈ ಫ್ಲೇಮಲ್ಲಿ ಇಡ್ತಾಯಿದ್ದೀನಿ ಈಗ ಫಸ್ಟು ನಾನು. ನೋಡಿ, ಇದರ ಮೇಲೆ ಆ ನೀರಿನ ಮೇಲೆ ಈ ಪಾತ್ರೆನ ಕುಕ್ಕರ್ ತಟ್ಟೆನ ಇಡ್ತಾಯಿದ್ದೀನಿ. ಅದು ಸ್ವಲ್ಪ ಎತ್ತರ ಬರುತ್ತೆ, ಕರೆಕ್ಟ್ ಆಗುತ್ತೆ. ಡೈರೆಕ್ಟಾಗಿ ಇಟ್ಟರೆ ಅದು ಚೆನ್ನಾಗಿ ಆಗಲ್ಲ. ಈಗ ಇದನ್ನು ಮುಚ್ಚಿಬಿಟ್ಟು ಹೈ ಫ್ಲೇಮಲ್ಲಿ ಸ್ಟೀಮ್ ಬರೋವರೆಗೂ ಬೇಯಿಸ್ಕೊಳ್ತೀನಿ. ನೋಡಿ, ಈ ಥರ ಹೈ ಫ್ಲೇಮ್ ಇಟ್ಕೊಂಡಿದ್ದೀನಿ ಗ್ಯಾಸು, ಅಂದರೆ ಸ್ಟೌವಲ್ಲಿ ಉರಿ. ಅದು ಸ್ಟೀಮ್ ಬರಬೇಕು, ಚೆನ್ನಾಗಿ ಸ್ಟೀಮ್ ಬರೋವರೆಗೂ ಆ ಥರ ಹೈ ಫ್ಲೇಮಲ್ಲಿ ಇಟ್ಟಿರ್ತೀನಿ. ಸ್ಟೀಮ್ ಬಂದ ಮೇಲೆ ಸಿಮ್ಗೆ ಹಾಕ್ತೀನಿ. ನೋಡಿ, ಈಗ ಸ್ಟೀಮ್ ಬಂದಿದೆ. ಇದು ಕ್ಯಾಮರಾದಲ್ಲಿ ಗೊತ್ತಾಗ್ತಾ ಇಲ್ಲ, ವೀಡಿಯೋದಲ್ಲಿ. ಸ್ಟೀಮ್ ಚೆನ್ನಾಗಿ ಬಂದಿದೆ ಅದರಲ್ಲಿ. ಈಗ ಅದನ್ನು ಸಿಮ್ಮರ್ಗೆ ಹಾಕ್ತಾಯಿದ್ದೀನಿ, ಸಿಮ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಸಿಮ್ಮರ್ ಮಾಡ್ತಾಯಿದ್ದೀನಿ. ಈ ಥರ ಚಿಕ್ಕದು ಉರಿ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಇಪ್ಪತ್ತು ನಿಮಿಷ ಬೇಯಿಸ್ಕೋತೀನಿ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸ್ಕೋಬೋದು. ನೋಡಿ, ಇದು ಬೆಂದಿದೆ. ಈಗ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಸಿಮ್ಗೆ ಹಾಕಿ ಇಪ್ಪತ್ತು ನಿಮಿಷ ಸಿಮ್ಮಲ್ಲೇ ಬೇಯುತ್ತೆ ಅದು. ಸ್ಟೀಮ್ ಬರೋವರೆಗೂ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಟರೆ ಸಾಕು. ತುಂಬ ಹೊತ್ತು ಹೈ ಫ್ಲೇಮಲ್ಲಿ ಇಡಬಾರ್ದು, ನೀರೆಲ್ಲ ಇಂಗಿ ಹೋಗುತ್ತೆ ಕುಕ್ಕರ್ ಒಳಗಡೆ ಇರೋದು. ಹೈ ಫ್ಲೇಮಲ್ಲಿ ಇಟ್ಟರೆ ಪ್ರಯೋಜನ ಇಲ್ಲ. ಅದರಿಂದ ಸಿಮ್ಮಲ್ಲಿ ಹಾಕಿದರೆ ಸಿಮ್ಮಲ್ಲೇ ಬೇಯ್ತಾ ಇರುತ್ತೆ. ಒಂದು ಸರಿ ಸ್ಟೀಮ್ ಬಂದ ಮೇಲೆ ಸಿಮ್ಮಲ್ಲಿ ಹಾಕ್ಕೋಬೋದು ನೀವು. ಇದನ್ನು ಈಗ ಕಟ್ ಮಾಡ್ಕೋತಾ ಇದ್ದೀನಿ ಚಾಕುನಲ್ಲಿ. ಚೆನ್ನಾಗಿ ಬೆಂದಿದೆ ಇದು. ಈಗ ಇದನ್ನು ಚಟ್ನಿ ಜೊತೆ ಮತ್ತು ಸಾಂಬಾರು ಜೊತೆ ಎಲ್ಲ ತಿನ್ಕೋಬೋದು ನೀವು. ರುಚಿಯಾಗಿರುತ್ತೆ. ಬೆಳಗಿನ ಒಂದು ತಿಂಡಿ ರೆಡಿಯಾಗಿದೆ ಬ್ರೇಕ್ಫಾಸ್ಟಿಗೆ. ಸೋರೆಕಾಯಿ ಸೋರೆಕಾಯಿ ಆರೋಗ್ಯಕ್ಕೂ ಒಳ್ಳೆಯದು, ಒಂದು ತಿಂಡಿನೂ ಆಗುತ್ತೆ. ನೋಡಿ, ಈ ಥರ ಬರುತ್ತೆ, ಚೆನ್ನಾಗಿ ಬಂದಿರತ್ತೆ. ಬಾಳೆ ಎಲೆಯಲ್ಲಿ ಮಾಡಿದರೆ ಬಾಳೆ ಎಲೆ ಬೆಂದಾಗ ಅದರ ಪರಿಮಳನೂ ಸೇರಿಕೊಳ್ಳುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಇದು ಆದ್ರೂ ಇದನ್ನು ಚೆನ್ನಾಗಿರುತ್ತೆ. ಬಾಳೆ ಎಲೆ ಇಲ್ಲ ಅಂದರೆ ಈ ಥರ ಮಾಡ್ಕೋಬೋದು. ಇದು ಸಿಂ ಸಿಂಪಲಾಗಿ ಮಾಡ್ಕೊಳ್ಳೋ ವಿಧಾನ ಇದು. ಇದು ಕುಕ್ಕರ್ ತಟ್ಟೆ ಬದಲು ನೀವು ಊಟದ ತಟ್ಟೆ ಆದರೂ ಇಟ್ಕೋಬೋದು. ತೆಳ್ಳಗೆ, ಸ್ವಲ್ಪ ತೆಳ್ಳಗೆ ಬರುತ್ತೆ ಇದು. ಇದನ್ನು ಚಟ್ನಿ, ಸಾಂಬಾರು ಅಥವಾ ಮೊಸರು ಜೊತೆ ಕೂಡ ತಿನ್ಬೋದು. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.